ರಾಜ್ಯದ ಪಡಿತರ ಚೀಟಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್. ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆಯಡಿ 10 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟನ್ನು ನೀಡಲು ಸರ್ಕಾರವು ಮುಂದಾಗಿದೆ. 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಯೋಜನೆಯನ್ನು ಜಾರಿಗೊಳಿಸಿದೆ. ಈ ಒಂದು ಇಂದಿರಾ ಕಿಟ್ನಲ್ಲಿ ಏನೆಲ್ಲ ಸರ್ಕಾರವು ನೀಡ್ತಾ ಇದೆ ಎಂಬುದರ ಬಗ್ಗೆ ಸ್ವತಃ ಡಿ.ಕೆ.ಶಿ. ಶಿವಕುಮಾರ್ ಅವರು ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಏನೆಲ್ಲ ಸಿಗುತ್ತೆ ಅನ್ನೋದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿರುವಂತಹ ಡಿ.ಕೆ.ಶಿ. ಶಿವಕುಮಾರ್ ಅವರು, ಇನ್ನು ಮುಂದೆ 5 ಕೆಜಿ ಅಕ್ಕಿ ಬದಲಾಗಿ ಇವುಗಳನ್ನು ನೀಡ್ತಾ ಇದ್ದೀವಿ ಅಂತ ತಮ್ಮ ಒಂದು ಎಕ್ಸ್ ಖಾತೆಯಲ್ಲಿ ಇವಾಗ ಒಂದು ಮಾಹಿತಿಯನ್ನು ಹಂಚಿಕೊಂಡಿರುವಂಥದ್ದು. ಹಾಗಾದರೆ ಈ ಒಂದು ಇಂದಿರಾ ಕಿಟ್ನಲ್ಲಿ ಏನೆಲ್ಲ ಇರುತ್ತೆ ಅಂತ ಒಂದೊಂದಾಗಿ ನೋಡ್ತಾ ಹೋದರೆ, ತೊಗರಿ ಬೇಳೆ 1 ಕೆಜಿಯನ್ನು ನೀಡ್ತಾ ಇದ್ದಾರೆ. ಹೆಸರು ಕಾಳು 1 ಕೆಜಿಯನ್ನು ಕೊಡ್ತಾ ಇದ್ದಾರೆ. ಅಡುಗೆ ಎಣ್ಣೆ 1 ಲೀಟ್ರನ್ನು ಕೊಡ್ತಾ ಇದ್ದಾರೆ. ಸಕ್ಕರೆ 1 ಕೆಜಿ, ಉಪ್ಪು 1 ಕೆಜಿ. ಹೀಗೆ 5 ಕೆಜಿ ಅಕ್ಕಿ ಬದಲಾಗಿ ಇವುಗಳನ್ನು ನೀಡಲು ಸರ್ಕಾರವು ಇವಾಗಲೇ ಒಂದು ಮುಂದಾಗಿರುವಂಥದ್ದು. ಇನ್ನು ಮುಂದಿನ ತಿಂಗಳಿಂದ ನಿಮಗೆ ಈ ಒಂದು ಇಂದಿರಾ ಕಿಟ್ಟನ್ನು ನೀಡಲು ಸರ್ಕಾರವು ಇವಾಗಲೇ ತಯಾರಿಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ. Thank you.